राम रामी, जय सेवालाल। ಇವತ್ತು ಅತ್ಯಂತ ದೊಡ್ಡ ಸಂತರಾದಂಥವರು ಸೇವಾಲಾಲರ 286ನೆಯ ಜಯಂತಿ ಉತ್ಸವವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇಡೀ ದೇಶದಲ್ಲಿ ಬಂಜಾರ ಸಮಾಜದ ಸಂತರು ಬರೇ ಒಂದು ಸಮಾಜಕ್ಕೆ ಸೀಮಿತ ಅಲ್ಲ, ಇಡೀ ದೇಶಕ್ಕೆ ಶಾಂತಿಯ ಸಂದೇಶ, ಸಮಾನತೆಯ, ಏಕತೆಯ ಸಂದೇಶವನ್ನು, ಆಧ್ಯಾತ್ಮದ ವಿಚಾರಧಾರೆಯನ್ನು ಸುರಿದಂಥ ಒಬ್ಬ ರಾಷ್ಟ್ರೀಯ ಸಂತ ಸೇವಾಲಾಲ ಜಯಂತಿ ಆಚರಣೆ ಇವತ್ತು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ನಾವು ಕೂಡ ಬಂಜಾರ ಸಮಾಜದ ಶ್ರಮಜೀವಿಗಳು, ಪರಿಶ್ರಮವಾದಿಗಳು. ಸೊ ಅಂಥ ಸೇವಾಲಾಲ್ ಬಂಜಾರ ಸಮಾಜದ ಸಂತರು ಜಯಂತಿಯನ್ನು ಆಚರಣೆ ಮಾಡುವಂಥದ್ದು ಒಂದು ಅತ್ಯಂತ ಪುಣ್ಯದ ಕೆಲಸ. ಸೊ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ನಾನು ಸಂತ ಸೇವಾಲಾಲ್ ಸ್ವಾಮೀಜಿಯವರ ಜಯಂತಿ ಉತ್ಸವ ನಿಮಿತ್ತ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಜೈ ಶ್ರೀರಾಮ್.